Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 21 22ನೇ ಕಂತಿಗೆ ನಮ್ಮ ರಾಜ್ಯ ಸರ್ಕಾರ ಏನಾದರೂ ಟೋಪಿ ಹಾಕೋದಕ್ಕೆ ಹೊರಟಿದ್ಯಾ ಜನಸಾಮಾನ್ಯರಿಗೆ ಅಂತ ಇಲ್ಲಿ ಎಲ್ರಿಗೂ ಕೂಡ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂತ ಅಂದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಸೊ ನಾವು 21 22ನೇ ಕಂತಿನ ಹಣವನ್ನ ಆಲ್ರೆಡಿ ಬಿಡುಗಡೆ ಮಾಡಿದೀವಿ, ಇನ್ನೇನು 23ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು, ಪದೇ ಪದೇ ಯಾಕೆ ಈ ರೀತಿ ಕ್ವಶನ್ ಅನ್ನ ಕೇಳ್ತೀರಾ ಅಂತ ಪತ್ರಿಕಾ ಮಾಧ್ಯಮದವ್ರಿಗೇನೆ ಪ್ರಶ್ನೆ ಮಾಡಿದ್ದಾರೆ. ಸೊ ಇದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಬನ್ನಿ, ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡೋಣ. ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಏನೊಂದು ಮಾಹಿತಿ ಬಂದಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ರಾಜ್ಯ ಸರ್ಕಾರ ಟೋಟಲ್ ಆಗಿ 20 ಕಂತುಗಳ ಹಣವನ್ನ ಇಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಅಂತ ಅಂದ್ರೆ ಇವಾಗ ಏಪ್ರಿಲ್ ತಿಂಗಳ ಹಣವನ್ನ ಮೇಗೆ ಬಿಡುಗಡೆ ಮಾಡಬೇಕಾಗಿತ್ತು, ಮೇದು ಜೂನ್ಗೆ, ಜೂನ್ದು ಜುಲೈಗೆ ಮಾಡಬೇಕಾಗಿತ್ತು. ಆಲ್ಮೋಸ್ಟ್ 3 ಅಂತ ಅಂದ್ರೆ 3 ಕಂತುಗಳ ಹಣವನ್ನ ಇಲ್ಲಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕು. ಏಪ್ರಿಲ್, ಮೇ, ಜೂನ್ ತಿಂಗಳ ಹಣವನ್ನ ಇಲ್ಲಿ ಬಿಡುಗಡೆ ಮಾಡಬೇಕು. ಬಟ್ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿರೋ ಪ್ರಕಾರ ನಾವು ಏಪ್ರಿಲ್ ಮೇ ತಿಂಗಳ ಹಣವನ್ನ ಆಲ್ರೆಡಿ ಕೊಟ್ಬಿಟ್ಟಿದೀವಿ ಅಂತ ಅಂದ್ರೆ 21 22ನೇ ಕಂತಿನ ಹಣವನ್ನ ಆಲ್ರೆಡಿ ಜಮಾ ಮಾಡ್ಬಿಟ್ಟಿದೀವಿ. ಇನ್ನ ಜೂನ್ ತಿಂಗಳ ಹಣವನ್ನ ಜುಲೈ ತಿಂಗಳಿಗೆ ಕೊಡಬೇಕು. ಸೊ ಈ ಒಂದು ತಿಂಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ. ಯಾಕೆ ಪದೇ ಪದೇ ಪ್ರತಿಯೊಂದು ಎಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆನೇ ವಿಚಾರಿಸ್ತಿರಲ್ಲ ಯಾಕೆ? ಸೊ ನಮಗೆ ಕೊಡೋದು ಗೊತ್ತಿಲ್ವಾ, ನಾವು ಕೊಡ್ತೀವಿ. ಸೊ 2 ದಿನ ತಡ ಆಗ್ಬೋದು, ಜೂನ್ ತಿಂಗಳದ್ದು ಜುಲೈಗೆ ಕೊಡಬೇಕು, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ಇವರು ತುಂಬಾ ಕನ್ಫ್ಯೂಸ್ ಆಗಿದ್ದಾರೆ ಅಂತ ಅನ್ಕೊಬಹುದು. ಯಾಕೆಂತಂದ್ರೆ ಅವ್ರೇನ್ ದಡ್ರಲ್ಲ. ಸೊ ಎಷ್ಟು ಕಂತಿನ ಹಣವನ್ನ ನಾವು ಬಿಡುಗಡೆ ಮಾಡಿದೀವಿ ಅನ್ನೋದು ಅವ್ರಿಗೂ ಕೂಡ ಇದೇ ಇರುತ್ತೆ ತಲೆಯಲ್ಲಿ. ಬಟ್ ಏನೋ ಒಂದ್ಸಲ ಮರ್ತು ಅಕಸ್ಮಾತ್ ಬೈ ಮಿಸ್ಟೇಕ್ ಆಗಿ ಏನಾದ್ರು ಹೇಳಿದಾರ ಅಂತ ಯೋಚನೆ ಮಾಡೋದಾದ್ರೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಯಾಕೆಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ವೈರಲ್ ಆಗ್ತಾ ಇದೆ, ಸೊ ರಾಜ್ಯ ಸರ್ಕಾರ 21 22ನೇ ಕಂತಿನ ಹಣಕ್ಕೆ ಮೋಸ ಮಾಡ್ತಿದ್ದಾರೆ ಅಂತ. ಸೊ ನಿಮ್ಮ ಪ್ರಕಾರನೂ ಅಷ್ಟೇ ಅಲ್ವಾ? ನೀವೇನಾದ್ರೂ 42,000 ಅಥವಾ 44,000 ಹಣವನ್ನ ಯಾರಾದ್ರೂ ರಿಸೀವ್ ಮಾಡ್ಕೊಂಡಿದ್ದೀರಾ? ಸೊ ಆ ರೀತಿ ಏನಾದ್ರೂ ರಿಸೀವ್ ಮಾಡ್ಕೊಂಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಯಾರಾದ್ರೂ ಒಬ್ಬರಾದ್ರೂ ತಿಳಿಸಿ. ಸೊ ಬೇರೆಯವ್ರಿಗೂ ಕೂಡ ಇಲ್ಲಿ ಹಣ ಬಿಡುಗಡೆ ಆಗಿದ್ಯಾ ಇಲ್ವಾ ಅನ್ನೋದು ಕನ್ಫರ್ಮ್ ಆಗುತ್ತೆ. ಇನ್ನ ಕೆಲವೊಬ್ಬರಿಗೆ ಏನಂತ ಅಂದ್ರೆ 19ನೇ ಕಂತಿನ ಹಣನೇ ಬಂದಿಲ್ಲ, ಜೊತೆಗೆ 20ನೇ ಕಂತಿನ ಹಣನೇ ಬಂದಿಲ್ಲ. ಸೊ ಅಂತವ್ರು ಕೂಡ ತುಂಬಾ ಜನ ಕಮೆಂಟ್ ಅನ್ನ ಮಾಡ್ತಾನೆ ಇರ್ತೀರಾ ಡೈಲಿ. ಸೊ ಅಂತ ಅದ್ರ ನಡುವೆ ಇವಾಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 21 22 ಬಿಡುಗಡೆ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾ ಇದಾರಲ್ಲ, ಸೊ ಜನಗಳಿಗೆ ಏನ್ ಟೋಪಿ ಹಾಕೋದಕ್ಕೆ ಹೊರಟಿದಾರಾ ಅಂತ ನಮಗೆ ಇಲ್ಲಿ ಕನ್ಫ್ಯೂಸ್ ಆಗ್ತಿರುವಂತದ್ದು. ಸೊ ಆ ರೀತಿ ಏನಾದ್ರೂ ರಾಜ್ಯ ಸರ್ಕಾರ ಮಾಡ್ತು ಅಂತ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಹೋಗಿ ಓಟನ್ನ ಕೇಳೋದಕ್ಕಾಗುತ್ತಾ, ಅಥವಾ ಇನ್ನ ನೆಕ್ಸ್ಟ್ ಯಾವಾಗ್ಲಾದ್ರೂ ಆಯ್ತು ಅವರು ತಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಆಡಳಿತಕ್ಕೆ ತರೋದಕ್ಕೆ ಆಗುತ್ತಾ ಹೇಳಿ? ಸೊ ಜನಸಾಮಾನ್ಯರು ಇವಾಗ ಲೇಡೀಸ್ ಏನ್ ಮಾಡ್ತಾರೆ, 3 ತಿಂಗಳಿಂದ ಹಣ ಬಂದಿಲ್ಲ ಅಂತ ತುಂಬಾನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ 21 22 ಕೊಟ್ಬಿಟ್ಟಿದ್ವಿ ಅಂತ ಏನಾದ್ರು ಕನ್ಫರ್ಮ್ ಆಗಿ ಅವರು ನಾವಿನ್ನ ಹಾಕೋದಿಲ್ಲ, 23 ಅಷ್ಟೇನೆ ಹಾಕೋದು ಅಂತ ಹೇಳ್ಬಿಟ್ರು ಅಂತಂದ್ರೆ ರಸ್ತೆ ರಸ್ತೆಗಳಲ್ಲೂ ಮಹಿಳೆಯರು ಏನ್ ಮಾಡ್ತಾರೆ, ಒಂದು ಸ್ಟ್ರೈಕ್ ಮಾಡೋದಕ್ಕೆ ಮುಂದಾಗ್ತಾರೆ ಅಂತಾನೆ ಹೇಳ್ಬೋದು. ಸೊ ಸ್ಟ್ರೈಕ್ ಮಾಡ್ಲೇಬೇಕು, ಯಾಕೆಂತಂದ್ರೆ ನಾವೇನ್ ಭರವಸೆ ಕೊಡಿ ಅಂತ ಕೇಳಿರ್ಲಿಲ್ಲ. ಸೊ ಇವರೇ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಪ್ರತಿಯೊಂದು ಬೆಲೆನೂ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ನಮ್ಮ ಹಣವನ್ನ ಇಸ್ಕೊಂಡು ನಮ್ಗೆ ಕೊಡೋದಕ್ಕೋಸ್ಕರ ಇಲ್ಲಿ 2 ತಿಂಗಳು 3 ತಿಂಗಳು ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಮಹಿಳೆಯರಿಗೆ ಏನಾಗಿದೆ ಅಂತ ಅಂದ್ರೆ ಇವಾಗ ವೃದ್ಧರು ಏನ್ ಮಾಡ್ತಾರೆ, ಸೊ ಮಾತ್ರೆ, ಹಾಸ್ಪಿಟಾಲಿಟಿ, ಸೊ ಈ ರೀತಿ ಮನೆ ಸಂಸಾರದ ಖರ್ಚು, ಸೊ ಇದ್ರ ಮೇಲೆ ಏನಾಗಿದ್ದಾರೆ, ಡಿಪೆಂಡ್ ಆಗ್ಬಿಟ್ಟಿದ್ದಾರೆ. ಮಕ್ಕಳ ಶಾಲೆ ಖರ್ಚಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಖರ್ಚಿದ್ದೇ ಇರುತ್ತೆ ಅಲ್ವಾ? ಸೊ ಇವ್ರು ಹಣ ಕೊಡ್ತೀವಿ ಅಂತ ಹೇಳಿರೋದ್ರಿಂದ ಮಹಿಳೆಯರು ಡಿಪೆಂಡ್ ಆಗಿದ್ದಾರೆ. ಸೊ ಹಾಗಾಗಿ ಇವಾಗ ಏನಾದ್ರೂ ಒಂದ್ ವೇಳೆ 21, 22 ನಾವು ಆಲ್ರೆಡಿ ಕೊಟ್ಬಿಟ್ಟಿದ್ವಿ ಅಂತ ಮತ್ತೆ ಏನಾದ್ರೂ ಇವರು ಪ್ರೆಸ್ ಮೀಟ್ ಅಲ್ಲಿ ಹೇಳ್ಬಿಟ್ರು ಅಂತ ಅಂದ್ರೆ ನಮ್ಮ ಮಹಿಳೆಯರು ಸ್ಟ್ರೈಕ್ ಮಾಡೋದಂತೂ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಸೊ 21, 22 ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದಾರೆ, ನಮ್ಮ ಖಾತೆಗಂತೂ ಬಂದೇ ಇಲ್ಲ. ಸೊ ನಿಮ್ ಖಾತೆಗಳಿಗೆ ಯಾರಿಗಾದ್ರೂ ಬಂದಿದ್ಯಾ? ಚಾನ್ಸೇ ಇಲ್ಲ. ಯಾರಾದ್ರೂ ರಿಸೀವ್ ಮಾಡ್ಕೊಂಡಿದ್ರೆ ಮಿಸ್ ಮಾಡದೆ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ, ಸೊ ಅದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಜೊತೆಗೆ ಈ ವಿಡಿಯೋಗಳಿಗೆ ನನ್ನ ಚಾನಲ್ ಅಂತ ಅಲ್ಲ, ಯಾವುದೇ ಒಂದು ವಿಡಿಯೋಗಳಿಗಾಗಲಿ ಲೈಕ್ ಮಾಡೋದ್ರಿಂದ, ಜೊತೆಗೆ ಶೇರ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ಅತಿ ಹೆಚ್ಚು ವಿಡಿಯೋಗಳು ವೈರಲ್ ಆಗುತ್ತೆ. ಸೊ ಸರ್ಕಾರಕ್ಕೆ ವಿಡಿಯೋಗಳು ಮುಟ್ಟುತ್ತೆ. ಸೊ ಅವಾಗಲಾದ್ರೂ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಕನ್ಫರ್ಮ್ ಆಗುತ್ತೆ. ಸೊ ನಾವು 21, 22 ಬಿಡುಗಡೆ ಮಾಡಿಲ್ಲ. ಮೇ ಬಿ ಇವ್ರು ಏನಕ್ಕೆ ಕನ್ಫ್ಯೂಸ್ ಆಗಿದ್ದಾರೆ ಅಂತ ಅಂದ್ರೆ ಮೇ ತಿಂಗಳಲ್ಲಿ ಏನ್ ಮಾಡಿದ್ರು, ಎರಡು ಕಂತುಗಳ ಹಣವನ್ನ ಬಿಡುಗಡೆ ಮಾಡಿದ್ರು, 19 ಮತ್ತೆ 20. ಸೊ ಅದನ್ನೇ ಇವರು 21, 22 ಬಿಡುಗಡೆ ಮಾಡ್ಬಿಟ್ಟಿದೀವಿ ಅಂತ ಏನೋ ಕನ್ಫ್ಯೂಸ್ ಆಗಿರ್ಬೇಕು ಮೇ ಬಿ, ಅಷ್ಟೇನೆ ಹೇಳ್ತಿರುವಂತದ್ದು. ಸೊ ಹಾಗಾಗಿ ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ 20ನೇ ತಾರೀಕಿನ ಒಳಗಡೆ ನಾವು ಏನ್ ಮಾಡ್ತೀವಿ, ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಾ ಕಡೆ ನ್ಯೂಸ್ ಕೂಡ ಅದೇನೆ ವೈರಲ್ ಆಗ್ತಿರುವಂತದ್ದು. ಸೊ ನೋಡೋಣ, ಅವರ ಪ್ರಕಾರ 23ನೇ ಕಂತು, ನಮ್ಮ ಪ್ರಕಾರ 21ನೇ ಕಂತು. ಸೊ ಏನಂತಾರೆ, ಸೊ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿ ಏನಾದ್ರು ಸಿಕ್ತು ಅಂತ ಅಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.